ಓಂ ಶ್ರೀ ಮಹಾಲಿಂಗೇಶ್ವರ, ಓಂ ಶ್ರೀ ಬರ್ಕಜೆ ದುರ್ಗಾ ಪರಮೇಶ್ವರ ಅಮ್ಮ. ನಾನು ಇಲ್ಲಿ ಬಂದು ಸಾಧಾರಣ ಬ್ರಹ್ಮಕಲಶ ಉತ್ಸವದಲ್ಲಿ ನಾನು ಇಲ್ಲಿ ಒಬ್ಬರು ಪ್ರಶ್ನೆ ಕೇಳಲಿಕ್ಕೆ ಅಂತ ಬಂದಿದ್ದರು. ಆವಾಗ ನಾನು ಬಂದಿದ್ದೆ. ರಿಕ್ಷಾದಲ್ಲಿ ನಾನು ರಿಕ್ಷಾವನ್ನು ಓಡಿಸ್ತಿದ್ರು ಆಟೋ ಚಾಲಕ. ಅಲ್ಲಿ ಬಂದು ಒಬ್ಬರು ಹೇಳಿದರು, ಇಲ್ಲಿ ಒಂದು ಪ್ರಶ್ನೆ ಕೇಳಲಿಕ್ಕೆ ಉಂಟು, ಗಣೇಶನ ಒಂದು ಅಲ್ಲಿ ಬಿಡಿ ಅಂತ. ಆಗ ನಾನು ಇಲ್ಲಿ ಬಂದಿದ್ದೆ. ಆಗ ದೇವಸ್ಥಾನ ಹಾಗೆ ಇರಲಿಲ್ಲ, ಸಣ್ಣ ಒಂದು ಗುಡಿ ಇತ್ತು. ಆಗ ನಾನು ಬಂದೆ, ಬಂದು ಇಲ್ಲಿ ಕೂತಿದ್ದೆ. ಕೂತುವಾಗ ಹೇಳಿದರು ಅವರು, ಪ್ರಶ್ನೆ ಕೇಳಿದರು. ಪ್ರಶ್ನೆ ಕೇಳಿ ಆಗ ಹೋಗುವಾಗ ನನಗೆ ಹೇಳಿದರು, ಇಲ್ಲಿ ಗಣೇಶನ ಇಲ್ಲಿ ಬ್ರಹ್ಮ ಕಲಸ ಉಂಟು, ಇಲ್ಲಿ ಯಾರು ಯಾರು ಬರ್ತಾ ಇಲ್ಲ, ಆದರೆ ನೀವೆಲ್ಲ ಬರಬೇಕು ಅಂತ ಹೇಳಿದರು. ಆಯಿತು, ದೇವರಿಗೆ ಕೈ ಮುಗಿದೆ, ಬರ್ತೇನೆ ಅಂತ ಹೇಳಿದೆ. ಬಂದೆ ನಾನು. ಬಂದು ಮತ್ತೆ ಅವ್ರು ಹೇಳ್ತಾಯಿದ್ರು, ಮೀಟಿಂಗ್ ಎಲ್ಲ ಕರಿತಾ ಇದ್ರು. ಆವಾಗ ನಾನು ಬರ್ತಿದ್ದೆ. ಬಂದು ಏನು ಹೇಳಿದ್ರು ನಾನು ಇಲ್ಲಿ ಬಂದು ದೇವರಿಗೆ ಎಂತ ಬೇಕು ಸಾಮಾನೆಲ್ಲ ತರ್ತಾ ಇದ್ದೆ ಇಲ್ಲಿ. ಅಂದ್ರೆ ಇಷ್ಟು ತನಕ ನನ್ನನ್ನು ಒಳ್ಳೇದು ಮಾಡಿದ್ದಾರೆ, ನನಗೆ ಕೆಲಸ ಎಲ್ಲ ಕೊಟ್ಟಿದ್ದಾರೆ. ನಾನು ಜಾಸ್ತಿ ಕಲ್ತವನು ಅಲ್ಲ, ಅದೇ ದೇವರ ಅನುಗ್ರಹದಿಂದ ಕೆಲಸನೂ ಸಿಕ್ಕಿದೆ. ಇದೆಲ್ಲ ನೆನೆಸ್ತಾ ಇದ್ದೇನೆ ನಾನು, ಅಮ್ಮನ ಕಾರಣಿಕೆ ಅಂತ ನೆನೆಸ್ತಾ ಇದ್ದೇನೆ. ಒಳ್ಳೆಯದಾಗಿದೆ ನನಗೆ. ಅಮ್ಮ ಕಲಸದಲ್ಲಿ ಇಲ್ಲೇ ಇದ್ದೆ ನಾನು, ಆಟವನ್ನು ಓಡಿಸ್ಲಿಲ್ಲ, ಅಮ್ಮನೊಟ್ಟಿಗೆ ನಿಂತ್ಕೊಂಡು ಅಮ್ಮನ ಕೆಲಸವನ್ನೇ ಮಾಡ್ತಾ ಇದ್ದೆ. ಇದು ನನಗೆ ತುಂಬ ಅಮ್ಮನಿಗೇನು ಇರಿಸಿದೆ ನನ್ನದು, ಅದಕ್ಕೆ ನನಗೆ ಒಳ್ಳೆ ಕೆಲಸನೂ ಕೊಟ್ಟಿದ್ದಾರೆ. ಮತ್ತೆ ಮತ್ತೆ ಏನಂದ್ರೆ ಅದೇ ಬ್ರಹ್ಮ ಕಲಸದ ಇಲ್ಲೇ ಎಂತ ಇನ್ವಿಟೇಷನ್ ಕೊಡೋದು, ಕೆಲಸ ಎಲ್ಲ ಮಾಡೋದು, ನಾವೇ ಎಲ್ಲ ಹೋಗ್ತಾ ಅವರೊಟ್ಟಿಗೆ ನಾವೇ ಹೋಗ್ತಾ ಇದ್ದೇವೆ. ಆಗೆಲ್ಲ ಬ್ರಹ್ಮ ಕಲಸ ಎಲ್ಲ ಆಯಿತು, ತುಂಬ ಒಳ್ಳೆಯ ರೀತಿಯಿಂದ ಆಗಿದೆ. ಮತ್ತೇನು ನಾನು ಇಲ್ಲಿ ಬರ್ತಾ ಇದ್ದೆ. ಮತ್ತೆ ಈಗ ಕೆಲಸ ಸಿಕ್ಕಿದೆ ಅಂತ ಒಮ್ಮೆ ಬರ್ತಾ ಇರಲಿಲ್ಲ, ಟೈಮ್ ಸಿಗ್ತಾ ಇರಲಿಲ್ಲ, ಆದ್ರೂ ಬರ್ತಾ ಇದ್ದೇನೆ ಇಲ್ಲಿಗೆ. ಅದು ಅಮ್ಮನ ಪವರ್ ಅಂದರೆ ತುಂಬ ಒಳ್ಳೇದು ಮಾಡಿದ್ದಾರೆ. ಇಷ್ಟು ನಮ್ಮ ಹೆಸರು ಗಣೇಶ್ ಅಂತ. ಆದರೆ ಇನ್ನೂ ಅವರು ಒಮ್ಮೆ ಬೈತಾರೆ ಯಾಕೆ ಬರಲಿಲ್ಲ ಅಂತ. ಅದೇ ಸ್ವಾಮಿಗೆ ಹೇಳ್ತಾ ಇದ್ದೇನೆ, ಸ್ವಾಮಿ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ, ಅದೇ ಕೆಲಸ ಟೈಮ್ ಟೈಮ್ ಆಗಬೇಕಲ್ಲ ಅಂತ ಹೇಳ್ತಾ ಇದ್ದೇನೆ. ಆದ್ರೂ ಇವತ್ತು ಸಂಡೇ ಇತ್ತು, ರಜೆ ಇತ್ತು, ಬಂದಿದ್ದೇನೆ. ಅದೇ ಇದು ಅವ್ರದ್ದು ರಥಕ್ಕೆಲ್ಲ ಎಲ್ಲರೂ ಸಹಕಾರ ಮಾಡಬೇಕು, ಮತ್ತು ಪಲ್ಲಂಕಿಗೆಲ್ಲ ಎಲ್ಲರೂ ಸಹಕಾರ ಮಾಡಬೇಕು. ದೇವರ ಪವರ್ ಅಂತ ಇಲ್ಲಿ ಒಳ್ಳೆ ಉಂಟು. ನನಗೆ ಒಮ್ಮೆ ಗೊತ್ತಾಗಿದೆ, ಇಲ್ಲಿ ಒಮ್ಮೆ ಪೈಂಟ್ ಎಲ್ಲ ಕೊಟ್ಟಿದ್ದೆ ನಾನು. ಆವಾಗ ಅಮ್ಮ ಕರ್ದೆ ಹೇಳಿದ್ರು, ಅವನಿಗೆ ಸ್ವಲ್ಪ ನೀವು ಅಮೌಂಟ್ ಕೊಡ್ಲಿಕ್ಕೆ ಉಂಟು, ಅದಕ್ಕೆ ಸ್ವಲ್ಪ ಬೇಜಾರಲ್ಲಿದ್ದಾರೆ ಅಂತ ಅದನ್ನು ತೆಗೆಸಿಕೊಟ್ಟಿದ್ದಾರೆ. ಇದೆಲ್ಲ ನರ್ದ ಇಲ್ಲಿಯ ಪವರ್, ಅಮ್ಮಂದು ಅಷ್ಟು ಪವರ್ ಉಂಟು, ನಮಗೆ ನಂಬಿಕೆ ಉಂಟು. ಅದೇ ನೀವು ದೇವರನ್ನು ನಂಬಿ ಗ್ಯಾರಂಟಿ ನೀವು ಒಳ್ಳೇದಾಗ್ತೀರ. ಬರ್ಕಜೆ ಅಮ್ಮನ ಪವರ್ ಇಲ್ಲಿ ಉಂಟು. ಅಮ್ಮನ ಪವರಿಂದ ಅವರು ಬೈತಾರೆ, ಅವರು ಸ್ವತಃ ಕೆಲಸ ಮಾಡಿಕೊಂಡು ಹೋಗ್ತಾರೆ, ಯಾರ ಹತ್ರ ಕೇಳಲ್ಲ ಅವರು. ಯಾಕಂದ್ರೆ ಅಮ್ಮ ಅಲ್ಲಿ ಹೇಳ್ತಾ ಇರ್ತಾರೆ, ಅವರು ಕೆಲಸ ಮಾಡ್ತಾ ಇರ್ತಾರೆ. ಇದೇ ಇಲ್ಲಿದ್ದು ಪವರ್. ನನಗೇನು ಎಷ್ಟೋ ಮಂದಿ ಕೇಳ್ತಾರೆ ಅಲ್ಲಿ ಏನು ಹಾಗೆ ಹೇಗೆ ಅಂತ. ಅಲ್ಲಿದ್ದು ಎಲ್ಲ ಹೇಳೋದಷ್ಟೇ, ದೇವರ ಪವರ್ ಉಂಟು, ಎಲ್ಲ ಆಗ್ತಾ ಉಂಟು ಅಂತ. ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ಇಲ್ಲಿಗೆ ಎಲ್ಲರೂ ಬನ್ನಿ. ಇನ್ನು ಅವರ ಕೆಲಸಕ್ಕೆಲ್ಲ ದೇವರಿಗೆ ಏನೇನು ಬೇಕು ಅದಕ್ಕೆಲ್ಲ ಸಹಕಾರ ನೀವೆಲ್ಲ ಮಾಡಬೇಕು. ಬರ್ಕಜೆಗೆ ಬರಬೇಕು, ಬರ್ಕಜೆಯನ್ನು ನೋಡಬೇಕು.